ಮಾನ್ಯ ವೀಕ್ಷಕರೇ, ನಾನು ವಿನಾಯಕ್ ಕುಲಕರ್ಣಿ ಅಂತ. ನಾನು ಬೆಂಗಳೂರಿನಲ್ಲಿ ವಕೀಲನಾಗಿ ನನ್ನ ವೃತ್ತಿಯನ್ನು ನಡೆಸ್ತಾ ಇದ್ದೇನೆ. ಇವತ್ತು ನಾವು ಈ PMLA ಕಾಯ್ದೆ ಅಂದ್ರೇನು ಮತ್ತು ಈ ED ಅಂದ್ರೇನು, ಇತ್ತೀಚಿನ ದಿನಗಳಲ್ಲಿ ನಾವು ತುಂಬ ಕೇಳ್ತಾ ಇರೋ ಈ ಒಂದಷ್ಟು ವಿದ್ಯಮಾನಗಳನ್ನು ಸಂಕ್ಷಿಪ್ತವಾಗಿ ಮತ್ತು ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಮೊಟ್ಟ ಮೊದಲನೇದಾಗಿ, ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ನಂತರ ಕೆಲವೊಂದಷ್ಟು ಕಾಯ್ದೆಗಳು ಜಾರಿಗೆ ಬಂದವು. ಅದರಲ್ಲಿ ಈ PMLA ಕಾಯ್ದೆ ಕೂಡ ಒಂದು. ಮುಂಚೆ ಒಂದಷ್ಟು ಬೆಳವಣಿಗೆಗಳನ್ನು ನಾವು ನೋಡೋದಾದರೆ, ಐತಿಹಾಸಿಕವಾಗಿ ಈ ಎಕನಾಮಿಕ್ ಕ್ರೈಮ್ಸ್ ಅಂದರೆ ಆರ್ಥಿಕ ಅಪರಾಧಗಳು ಮತ್ತು ಅವುಗಳ ಉಲ್ಲಂಘನೆಗಳ ಬಗ್ಗೆ ಮೊಟ್ಟ ಮೊದಲನೇದಾಗಿ ಫೆರಾ ಕಾಯ್ದೆ ಬಂತು 1973ರಲ್ಲಿ. ಅದಾದ ನಂತರ ಫೆಮಾ ಕಾಯ್ದೆ ಬಂತು 1999ರಲ್ಲಿ ಮತ್ತು ಅದಾದ ಮೇಲೆ 2002ರಲ್ಲಿ ಈ PMLA ಕಾಯ್ದೆ ಬಂತು. ಈ ಎಲ್ಲ ಹಿನ್ನೆಲೆಯಲ್ಲಿ ಇನ್ನೊಂದು ಫ್ಯೂಜಿಟಿವ್ ಎಕನಾಮಿಕ್ ಅಫೆಂಡರ್ಸ್ ಆ್ಯಕ್ಟ್ 2018 ಸಹ ಜಾರಿಗೆ ಬಂತು. ಈ ನಾಲ್ಕು ಕಾಯ್ದೆಗಳ ಅಡಿಗಳಲ್ಲಿ ಇರ್ತಕ್ಕಂಥ ಅಂಶಗಳನ್ನು ಜಾರಿಗೊಳಿಸಲಿಕ್ಕೆ ಇರ್ತಕ್ಕಂಥ ಸಂಸ್ಥೆಯೇ ಅದು enforcement directorate. ಮುಖ್ಯವಾಗಿ ಹೇಳೋದಾದರೆ enforcement directorate ಇದು ಕೇಂದ್ರ ಸರ್ಕಾರದ ಡಿಪಾರ್ಟ್ಮೆಂಟ್ ಆಫ್ ರೆವೆನ್ಯೂ ಅಂದರೆ ಕಂದಾಯ ಇಲಾಖೆ ಏನಿದೆ ಅವರ ಅಡಿಯಲ್ಲಿ ಬರ್ತಕ್ಕಂಥ ಒಂದು ಸಂಸ್ಥೆಯಾಗಿದೆ. ಈ ಮೊದಲು ತಿಳಿಸಿದಂತೆ ಈ ಫೆರಾ ಕಾಯ್ದೆ ಆಗ್ಬೋದು, ಫೆಮಾ ಕಾಯ್ದೆ ಆಗ್ಬೋದು, PMLA ಕಾಯ್ದೆ ಆಗ್ಬೋದು ಮತ್ತು ಕಾಫೆಪೋಸಾ ಅಂತೇನು ಹೇಳ್ತೀವಿ, ಈ ಎಲ್ಲ ಕಾಯ್ದೆಗಳನ್ನು ಅವುಗಳಲ್ಲಿರ್ತಕ್ಕಂಥ ಅಪರಾಧಗಳನ್ನು ಜಾರಿಗೊಳಿಸಲಿಕ್ಕೆ, ಅಪರಾಧಿಗಳನ್ನು ದಂಡಿಸಲಿಕ್ಕೆ, ಶಿಕ್ಷಿಸಲಿಕ್ಕೆ ಇರ್ತಕ್ಕಂಥ ಒಂದು ಸಂಸ್ಥೆಯಾಗಿದೆ. ಈ ಮುಂದುವರೆದಂತೆ ಹೇಳೋದಾದರೆ ಈ ಕಾಯ್ದೆಗಳು ಕೆಲವೊಂದಷ್ಟು ಅಪರಾಧಗಳನ್ನು ವಿವರಿಸುತ್ತವೆ. ಈ ಅಪರಾಧಗಳು ಯಾವ ಥರ ಇರ್ತವೆ ಅಂದರೆ, ಮೊಟ್ಟ ಮೊದಲನೇದಾಗಿ ಈಗಾಗಲೇ ನಿಮ್ಗೆ ಗೊತ್ತಿದೆ, ಕೆಲವೊಂದಷ್ಟು ಅಪರಾಧಗಳು IPC ಅಂದರೆ ಭಾರತೀಯ ದಂಡ ಸಂಹಿತೆಯಲ್ಲಿವೆ. ಅದಾದಮೇಲೆ ಕೆಲವೊಂದಷ್ಟು ಇತರ ಕಾಯ್ದೆಗಳು ಇವೆ. ಆ ಎಲ್ಲ ಕಾಯ್ದೆಗಳಲ್ಲಿ ಅಥವಾ ಉದಾಹರಣೆಗೆ ನಾನು ಸಂಕ್ಷಿಪ್ತವಾಗಿ ಹೇಳೋದಾದರೆ, ಈಗ IPCಯಲ್ಲಿಯೇ ಇರ್ತಕ್ಕಂಥ ಒಂದು ಅಪರಾಧ ಅಂದರೆ ಈಗ ಸುಲಿಗೆ ಅನ್ನೋ ಅಪರಾಧ ಆಗ್ಬೋದು. ಆ ಅಪರಾಧವನ್ನು ಮಾಡಿದಾಗ ಯಾವ ವ್ಯಕ್ತಿ ಅಂಥ ಒಂದು ಅಪರಾಧವನ್ನು ಎಸಗ್ತಾನೋ ಅವನಿಗೆ ಶಿಕ್ಷೆ ಇದೆ. ಆದರೆ ಆ ಥರ ಒಂದು IPCಯಲ್ಲಿ ಅಪರಾಧವನ್ನು ಎಸಗಿದಂಥ ವ್ಯಕ್ತಿ ಆ ಅಪರಾಧ ಮುಖೇನ ಬಂದಂಥ ಹಣ ಅಥವಾ ಸ್ವತ್ತು ಅಥವಾ ಈ ಮತ್ತೊಂದು ಯಾವುದು ವ್ಯಾಲ್ಯೂಯಬಲ್ ಅಂತ ಏನಂತೀವಿ, ಅವುಗಳನ್ನು ಇತರೆ ವ್ಯಕ್ತಿ ಅಂದರೆ ಈ ಸುಲಿಗೆ ಅಂತ ಒಂದು ಅಪರಾಧದಲ್ಲಿ ಪಾಲ್ಗೊಳ್ಳದೇ ಇರುವಂಥ ವ್ಯಕ್ತಿಗೆ ಅದನ್ನು ಹಸ್ತಾಂತರಿಸಿದಾಗ ಅಂಥ ವ್ಯಕ್ತಿಗೆ ಯಾವ ಥರ ಶಿಕ್ಷೆ ಕೊಡೋದು ಅನ್ನೋದನ್ನು ಈ PMLA ಕಾಯ್ದೆ ಅಥವಾ ಈ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಲ್ಲಿ ಇರ್ತಕ್ಕಂಥ ಈ ಎಲ್ಲ ಕಾಯ್ದೆಗಳೇನಿವೆ ಅವು ತೀರ್ಮಾನ ಮಾಡಿ ಒಂದು ಹಂತಕ್ಕೆ ಅವುಗಳನ್ನು ಕಾನೂನು ಪ್ರಕಾರವಾಗಿ ಜಾರಿಗೊಳಿಸೋಕ್ಕೆ ಸಹಾಯ ಮಾಡ್ತೇವೆ. ಈಗ ಇತ್ತೀಚಿನ ವಿದ್ಯಮಾನಗಳನ್ನು ಪರಿಗಣಿಸಿದರೆ ನೀವು ಇತ್ತೀಚೆಗೆ ಈ ಒಂದು ಪ್ರಕರಣವನ್ನು ನೋಡಿರ್ಬೋದು. ಈಗ ಉದಾಹರಣೆಗೆ ಹೇಳೋದಾದರೆ PMLA ಕಾಯ್ದೆಯಲ್ಲಿ ಅಡಿಯಲ್ಲಿಯೇ ಒಂದು ಪ್ರಕರಣ ದಾಖಲಾಗಿ ಮಾನ್ಯ ಶಿವಕುಮಾರ್ dk shivakumar ಅವರನ್ನು ಅದರಲ್ಲಿ ನಿರಪರಾಧಿ ಅಂತ ED raid ಅಂತ ಅನ್ನೋದು ಯಾವಾಗಲೂ ಒಂದು ಅಪರಾಧ ನಡೆದು ಅದಾದ ನಂತರ ಆ ಅಪರಾಧಕ್ಕೆ ಸಂಬಂಧಪಟ್ಟಂಥ ಪ್ರೊಸೀಡ್ಸ್ ಆಫ್ ಕ್ರೈಮ್ ಅಂತ ಹೇಳ್ತೀವಿ. ಅಂದರೆ ಆ ಅಪರಾಧದ ಮುಖಾಂತರ ಗಳಿಸಿದಂಥ ಸ್ವತ್ತು ಅಥವಾ ಹಣ ಯಾರಿಗೆ ಹಸ್ತಾಂತರ ಆಗಿರ್ತದೋ ಅಂಥವರನ್ನು ಈ PMLA ಕಾಯ್ದೆಯಲ್ಲಿ ಶಿಕ್ಷಿಸಲು ಅವಕಾಶ ಇದೆ. ಆವಾಗ ಅಂಥ ಒಂದು ಪ್ರಕರಣದಲ್ಲಿ ED ಈ ಪ್ರಕರಣದಲ್ಲಿ ತನ್ನ ಕಾರ್ಯನಿರ್ವಹಣೆಯನ್ನು ಆರಂಭ ಮಾಡ್ತದೆ. ಇತ್ತೀಚಿನ ದಿನಮಾನಗಳಲ್ಲಿ ನಾವು ಈ ED, PMLA act ಮತ್ತು ಇದಕ್ಕೆ ಸಂಬಂಧಿಸಿದಂಥ ಪ್ರಕರಣಗಳು, ಅದರಲ್ಲಿ ರಾಜಕಾರಣಿಗಳು, ಅಧಿಕಾರಿಗಳು, ಇವರುಗಳ ಮೇಲೆ ಕೆಲವೊಂದಷ್ಟು ಬಂದಿರತಕ್ಕಂಥ ಮಹತ್ವದ ತೀರ್ಪುಗಳು, ಇವುಗಳ ಬಗ್ಗೆ ತುಂಬ ಕೇಳ್ತಾನೆ ಇರ್ತೀವಿ. ಆದರೆ ಈ PMLA act ಅಂದ್ರೇನು, ಈ ED ಅಂದರೆ ಅದು ಯಾವ ಥರ ಕಾರ್ಯನಿರ್ವಹಿಸ್ತದೆ ಮತ್ತು ಈ ಎಲ್ಲ ಪ್ರಕರಣಗಳಲ್ಲಿ ಯಾವ ರೀತಿಯ ಬದಲಾವಣೆಗಳು ಮತ್ತು ತೀರ್ಪುಗಳನ್ನು ನಾವು ಕಾಣ್ತಾ ಇದ್ದೀವಿ ಅನ್ನೋದನ್ನು ಒಂದು ಸಾಮಾನ್ಯ ಉದಾಹರಣೆ ಮೂಲಕ ಇವತ್ತು ಚರ್ಚೆ ಮಾಡೋಣ. ನೀವು ಇತ್ತೀಚೆಗೆ ಕೇಳಿರಬಹುದು, ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ನಮ್ಮ ಮಾನ್ಯ dk shivakumar ಅವರ ಪ್ರಕರಣದಲ್ಲಿ ಒಂದು ತೀರ್ಪನ್ನು ಕೊಟ್ಟಿದೆ. ಅದರಲ್ಲಿ ಅವರು ನಿರಪರಾಧಿಯಾಗಿ ಹೊರಗಡೆ ಬಂದಿದ್ದಾರೆ. ಇದಾದ ನಂತರ ಕೆಲವೊಂದಷ್ಟು ಕುತೂಹಲ, ಕೆಲವೊಂದಷ್ಟು ಪ್ರಶ್ನೆಗಳು ಸಾಮಾನ್ಯರಲ್ಲಿ ಉದ್ಭವ ಆಗೋದು ಸಹಜ. ಮೊಟ್ಟ ಮೊದಲನೇದಾಗಿ ಈ PMLA act ಅಂದ್ರೇನು, ಇದರಲ್ಲಿ ED ಹೇಗೆ ಕಾರ್ಯನಿರ್ವಹಿಸ್ತದೆ ಅನ್ನೋದನ್ನು ನಾವು ಉದಾಹರಣೆ ಮೂಲಕ ನೋಡೋದಾದರೆ, ಈಗ PMLA ಆ್ಯಕ್ಟ್ನಲ್ಲಿ ಸೆಕ್ಷನ್ 3 ಅಂತ ಇದೆ. ಅದರಲ್ಲಿ ಕೆಲವೊಂದಷ್ಟು ಅಪರಾಧಗಳನ್ನು ಕೊಟ್ಟಿದ್ದಾರೆ. ಅವನ್ನ ನಾವು ಶೆಡ್ಯೂಲ್ಡ್ ಅಫೆನ್ಸಸ್ ಅಂತ ಅಂತೀವಿ. ಅಂದರೆ ಈಗ ಉದಾಹರಣೆಗೆ ಯಾರಾದರೂ ಒಬ್ಬ ವ್ಯಕ್ತಿ ಒಂದು ಸುಲಿಗೆ ಅನ್ನುವಂಥ ಒಂದು ಅಪರಾಧ ಮಾಡಿದರೆ, ಎಕ್ಸ್ಟಾರ್ಷನ್ ಮಾಡಿದಾಗ ಅದು ಭಾರತೀಯ ದಂಡ ಸಂಹಿತೆ ಅಂದರೆ IPC ಅಡಿಯಲ್ಲಿ ಅಪರಾಧ, ಆ ಅಪರಾಧಕ್ಕೆ IPCಯಲ್ಲಿ ದಂಡನೆ ಅದೆಲ್ಲ ಇದೆ. ಆದರೆ ಅಂಥ ವ್ಯಕ್ತಿ, ಆ ಸುಲಿಗೆ ಮಾಡಿದಂಥ ವ್ಯಕ್ತಿ ಅದರ ಮುಖಾಂತರ ಗಳಿಸಿದಂಥ ಹಣವನ್ನು ಯಾವುದೋ ಒಬ್ಬ ವ್ಯಕ್ತಿ ಆ ಪ್ರಕರಣದಲ್ಲಿ, ಆ ಸುಲಿಗೆಯ ಅಪರಾಧದಲ್ಲಿ ಪಾಲ್ಗೊಳ್ಳದೇ ಇರತಕ್ಕಂಥ ಅಥವಾ ಅದಕ್ಕೆ ಸಂಬಂಧನೇ ಇರದಂಥ ವ್ಯಕ್ತಿಗೆ ಆ ಹಣವನ್ನು ಕೊಟ್ಟಾಗ ಅಥವಾ ಹಸ್ತಾಂತರ ಮಾಡಿದಾಗ ಆ ಬಂದಂಥ ಹಾಗೆ ಬಂದಂಥ ಅಪರಾಧಿಕ ಹಣದಲ್ಲಿ ಗಳಿಸಿದಂಥ ಸ್ವತ್ತು, ಆಸ್ತಿ ಏನಿದೆ ಅದು ಅಂಥ ಆಸ್ತಿಯನ್ನು ಗಳಿಸೋದನ್ನು ಮನಿ ಲಾಂಡರಿಂಗ್ ಅಂತ ಕರಿತೀವಿ. ಇದೊಂದು ಉದಾಹರಣೆ ಅಷ್ಟೇ. ಇದೇ ರೀತಿ ಹಲವಾರು ಅಪರಾಧಗಳನ್ನು ಶೆಡ್ಯೂಲ್ 3 ಶೆಡ್ಯೂಲಲ್ಲಿ ಕೊಟ್ಟಿದ್ದಾರೆ, ಸೆಕ್ಷನ್ 3 ಆಫ್ PMLA ಆ್ಯಕ್ಟಲ್ಲಿ ಕೊಟ್ಟಿದ್ದಾರೆ. ಈಗ ಯಾವಾಗ ಒಂದು ಆ ಶೆಡ್ಯೂಲಲ್ಲಿರೋ ಅಪರಾಧವನ್ನು ಯಾವುದೇ ಒಬ್ಬ ವ್ಯಕ್ತಿ ಮಾಡ್ತಾನೆ, ಆವಾಗ ಅಂಥ ಹಣವನ್ನು ಅವರು ಮನಿ ಲಾಂಡರಿಂಗ್ ಮಾಡ್ತಾರೆ ಯಾವುದೇ ಮೂರನೇ ವ್ಯಕ್ತಿ ಮುಖಾಂತರ. ಅಂಥ ಮೂರನೇ ವ್ಯಕ್ತಿಯೂ ಸಹ ಈ PMLA ಆ್ಯಕ್ಟಲ್ಲಿ ಅವನು ದಂಡನೆಗೆ ಅರ್ಹನಾಗ್ತಾನೆ ಅನ್ನೋದು ಈ ಕಾಯ್ದೆ. ಈಗ ಉದಾಹರಣೆಗೆ ತಗೊಳ್ಳೋದಾದರೆ, ಮೊನ್ನೆ ನಮ್ಮ ಸರ್ವೋಚ್ಚ ನ್ಯಾಯಾಲಯದ ಪ್ರಕರಣದಲ್ಲಿ ಈಗೇನು ನಿರಪರಾಧಿ ಅಂತ ಸಾಬೀತಾಗಿದೆ, ಅದು ಸಹ ಇದೇ ಒಂದು ಪ್ರಕರಣಕ್ಕೆ, ಈ ಒಂದು ವಿಷಯಕ್ಕೆ ಸಂಬಂಧಿಸಿದ್ದಾಗಿದೆ. ಅದರಲ್ಲಿ ಉದಾಹರಣೆಯನ್ನು ನಾವು ತಗೊಳ್ಳೋದಾದರೆ, ಆ ಪ್ರಕರಣದಲ್ಲಿ ಏನು ಹೇಳಿದ್ದಾರೆ ಸರ್ವೋಚ್ಚ ನ್ಯಾಯಾಲಯ, ಏನು ಹೇಳಿದ್ದಂತಂದರೆ, ಈಗಾಗಲೇ ಕೆಲವೊಂದಷ್ಟು ಈಗ ಸಮಯ ಮುಂಚೆ ಪಾವನ ದಿಬ್ಬೂರ್ ಅನ್ನೋ ಒಂದು ಪ್ರಕರಣ ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಮಾಡ್ತದೆ. ನಿಮಗೆಲ್ಲ ಗೊತ್ತಿರ್ಬೋದು, ಈಗಾಗಲೇ ಪಾವನ ದಿಬ್ಬೂರ್ ಪ್ರಕರಣ ಸಹ ನಮ್ಮ ಬೆಂಗಳೂರಿಗೆ ಸಂಬಂಧಿಸಿದ್ದಾಗಿದೆ. ಅದು ಅಲಯನ್ಸ್ ಯೂನಿವರ್ಸಿಟಿಯಲ್ಲಿ ಆರೋಪಿಸಲಾದಂಥ ಒಂದಷ್ಟು ನಡೆದಂಥ ಹಗರಣಕ್ಕೆ ಸಂಬಂಧಪಟ್ಟಂಥ ಪ್ರಕರಣ ಆಗಿದೆ. ಅದರಲ್ಲಿ ಪಾವನ ದಿಬ್ಬೂರ್ ಅನ್ನೋರು ಎರಡು ಆಸ್ತಿಗಳನ್ನು ತಗೊಂಡಿರ್ತಾರೆ. ಅವರ ಗಂಡ ಅಲಯನ್ಸ್ ಯೂನಿವರ್ಸಿಟಿಲಿ ವೈಸ್ ಚಾನ್ಸಲರ್ ಆಗಿರ್ತಾರೆ ಅಥವಾ ಬೇರೆ ಏನೋ ಒಂದು ಹುದ್ದೆಯಲ್ಲಿರ್ತಾರೆ. ಅವ್ರ ಮೇಲೆ ಈ ಒಂದು ನೂರಾರು ಕೋಟಿಗಳ ಹಣವನ್ನು ಅವರು ಅನಧಿಕೃತವಾಗಿ ಅವ್ಯವಹಾರಿಕವಾಗಿ ಪಡ್ಕೊಂಡ್ರು ಅನ್ನೋದು ಅವ್ರ ಮೇಲಿನ ಅಪರಾಧ ಆಗಿರ್ತದೆ. ಈಗ ಆ ಹಣವನ್ನು ಪಾವನಾ ದಿಬ್ಬೂರವರು ತಮ್ಮ ಹೆಂಡತಿಗೆ ಕೊಟ್ಟರು, ಆ ಹಣದಲ್ಲಿ ಅವರು ಈ ಎರಡು ಸ್ವತ್ತುಗಳನ್ನ ತಗೊಂಡ್ರು ಅನ್ನೋದು ಅದರಲ್ಲಿ ಆರೋಪ ಆಗಿರ್ತದೆ. ಅವಾಗ ಏನಾಗುತ್ತೆ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ, ಅಲಯನ್ಸ್ ಯೂನಿವರ್ಸಿಟಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದು 3-4 FIRಗಳಾಗ್ತವೆ. ಆ FIRಗಳಲ್ಲಿ ಚಾರ್ಜ್ ಶೀಟ್ಗಳು ಫೈಲ್ ಆಗ್ತವೆ. ಆ ಪ್ರಕರಣಗಳನ್ನ ನ್ಯಾಯಾಲಯ ಆಲಿಸಿ ಅದರಲ್ಲೂ ನಿರ್ಣಯಗಳು ಬರ್ತವೆ. ಅಲ್ಲಿ ಎಲ್ಲೂ ಸಹ ಯಾವುದರಲ್ಲೂ ಸಹ ಈ ಪಾವನಾ ದಿಬ್ಬೂರ್ ಅವರ ಹೆಸರು ಇರುವುದಿಲ್ಲ, ಚಾರ್ಜ್ ಶೀಟಲ್ಲೂ ಇರೋದಿಲ್ಲ. ಯಾವ ಪ್ರಕರಣದಲ್ಲಿ ಅವರು ಇಂಥ ಒಂದು ಈ ಹಣಕಾಸನ್ನು ಲಪಟಾಯಿಸಿದರು ಅಥವಾ ಪಡ್ಕೊಂಡ್ರು ಅನ್ನೋದು ಇರೋದಿಲ್ಲ. ಆದರೆ ಅವರು ಅವರ ಗಂಡ ಈ ಪ್ರಕರಣದಲ್ಲಿ ಸಂಬಂಧಿಸಿದರು ಅನ್ನೋ ಕಾರಣಕ್ಕೆ 120B ಅಂದರೆ ಕ್ರಿಮಿನಲ್ ಕಾನ್ಸ್ಪಿರಸಿ ಅವ್ರ ಮೇಲೆ ಹಾಕಿರ್ತಾರೆ. ಈಗ ಯಾವ ಪ್ರಕರಣದಲ್ಲಿ ಇವ್ರ ಮೇಲೆ 120B ಹಾಕಿರ್ತಾರೋ ಅದರಲ್ಲಿ ಬಹುಮುಖ್ಯವಾಗಿ ಏನು ಆರೋಪ ಮಾಡಿರ್ತಾರೆ, 420 ಅಂದರೆ ಮೋಸ, ಆ 420 ಬಿದ್ದೋಗುತ್ತೆ. ಅದು ಬಿದ್ದೋದಾಗ ಮೇನಾಗಿ ಮಾಡಿದಂಥ ಆರೋಪಕ್ಕೆ ಸಂಬಂಧಿಸಿದಂಥದ್ದೇ ಬಿದ್ದು ಹೋದ್ಮೇಲೆ 120B ಅಥವಾ ಕ್ರಿಮಿನಲ್ ಕಾನ್ಸ್ಪಿರಸಿ ಸ್ಟ್ಯಾಂಡ್ ಆಗೋದಿಲ್ಲ, ಅದನ್ನು ಅನ್ವಯಿಸಬಾರ್ದು, ಅದು ಕಾನೂನು ಬಾಹಿರ ಅನ್ನೋದು ಈ ಪಾವನಾ ದಿಬ್ಬೂರ್ ಪ್ರಕರಣದ ಸಾರಾಂಶ. ಇದಾದ ನಂತರದಲ್ಲಿ ಏನಾಗುತ್ತಪ್ಪ ಅಂತಂದರೆ, ಈ ಪಾವನಾ ದಿಬ್ಬೂರ್ ಪ್ರಕರಣ ಮುಖ್ಯವಾಗಿ ಇನ್ನೊಂದು ಪ್ರಕರಣ ಇದೆ, ಸರ್ವೋಚ್ಚ ನ್ಯಾಯಾಲಯ ಅದನ್ನು ಈ ಮೊದಲು ತೀರ್ಮಾನಿಸಿದಂತೆ ಅದರಲ್ಲಿ ಸಹ ಈ ಅಂಶವನ್ನು ಚರ್ಚೆ ಮಾಡಿರ್ತಾರೆ. ಅದಾದ ನಂತರದಲ್ಲಿ ಈ ಪ್ರಕರಣದಲ್ಲಿ 120B ಅಂದರೆ ಕ್ರಿಮಿನಲ್ ಕಾನ್ಸ್ಪಿರಸಿ ಏನಿದೆ ಅದು ನಿಲ್ಲುವುದಿಲ್ಲ ಅಂದಮೇಲೆ ಮೇನ್ ಆಗಿ ಶೆಡ್ಯೂಲ್ ಅಫೆನ್ಸ್ ಏನಿದೆ PMLA ಅದು ಸಹ ನಿಲ್ಲಕೂಡ್ದು ಅನ್ನೋದು ಕಾನೂನಾಗಿದೆ. ಇದು ಸರ್ವೋಚ್ಚ ನ್ಯಾಯಾಲಯದಿಂದ ವಿಧಿತವಾದಂಥ ಒಂದು ಕಾನೂನು, ಅದನ್ನು ನಾವೆಲ್ಲರೂ ಪಾಲನೆ ಮಾಡಲೇಬೇಕು. ಹೀಗಾಗಿ ಈ ಪ್ರಕರಣದಲ್ಲೂ ಸಹ, ಈ ಪ್ರಕರಣದಲ್ಲಿ ಈ ಮೊನ್ನೆ ಮೊನ್ನೆ ಬಂದಂಥ ತೀರ್ಪಿನಲ್ಲೂ ಸಹ ಈ ಪಾವನಾ ದಿಬ್ಬೂರ್ ಪ್ರಕರಣದಲ್ಲಿ ಏನೇನು ಆಲೋಚನೆಗಳಿದ್ವು, ಅದರಲ್ಲಿ ತೀರ್ಪುಗಳಿದ್ವು, ಆ ಅಂಶಗಳಿದ್ವು, ಅದನ್ನು ಇದರಲ್ಲೂ ಅಳವಡಿಸಿ, ಅಂದರೆ ಈಗ ಅದನ್ನು ನಾವು ಕ್ಲಿಯರಾಗಿ ಹೇಳೋದಾದರೆ, ಯಾವಾಗ ಶೆಡ್ಯೂಲ್ಡ್ ಅಫೆನ್ಸು ಅದರಲ್ಲಿ ಯಾವುದಾದ್ರೂ ವ್ಯಕ್ತಿ ಅವನು ಅಕ್ವಿಟ್ ಆಗ್ತಾನೆ ಅಥವಾ ಡಿಸ್ಚಾರ್ಜ್ ಆಗ್ತಾನೆ, ಅಂದರೆ ಅವನು ನಿರಪರಾಧಿ ಅಂತ ಸಾಬೀತಾಗ್ತಾನೆ, ಆ ಪ್ರಕರಣದಿಂದ ಮುಕ್ತನಾಗ್ತಾನೆ, ಆವಾಗ PMLA ಆ್ಯಕ್ಟಲ್ಲಿರೋ ಅಫೆನ್ಸಿಗೂ ಸಹ ಅವನನ್ನು ದಂಡನೆಗೆ ಒಳಪಡಿಸುವಂಗಿಲ್ಲ. ಹೀಗಾಗಿ ಇದೇ ಅಂಶವನ್ನು ಪರಿಗಣಿಸಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಇವರನ್ನು ಮಾನ್ಯ DK Shivakumar ಅವರನ್ನು ಇದರಲ್ಲಿ ನಿರಪರಾಧಿ ಅಂತ ತೀರ್ಮಾನ ಮಾಡಿದೆ. ಈಗ ಈ ಹಂತದಲ್ಲಿ ನಾವು ಈ PMLA act ಯಾವ ರೀತಿ ಕಾರ್ಯನಿರ್ವಹಿಸ್ತದೆ ಅನ್ನೋದನ್ನು ನಾವು ಈಗ ಸ್ಥೂಲವಾಗಿ ನಾವು ಅರ್ಥ ಮಾಡ್ಕೊಂಡ್ವಿ. ಈ ಹಂತದಲ್ಲಿ ನಾವು ಎರಡು ಬಹುಮುಖ್ಯವಾದ ಅಂಶವನ್ನು ನಾವೇನು ಗಮನದಲ್ಲಿಟ್ಕೋಬೇಕಂತಂದರೆ, ಯಾವುದೇ ಒಂದು ಅಪರಾಧ ಅಂತ ನಡೆದಾಗ ಅದು ಭಾರತೀಯ ದಂಡ ಸಂಹಿತೆ IPC offence ಇರ್ಬೋದು ಅಥವಾ ಬೇರೆ ಕಾಯ್ದೆಯಲ್ಲಿ ಇರ್ಬೋದು, ಆ ಕಾಯ್ದೆ ಮುಖಾಂತರ ಅನಧಿಕೃತವಾಗಿ ಅವ್ಯವಹಾರಿಕವಾಗಿ ಹಣವನ್ನು ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಆಸ್ತಿಯನ್ನು ಬೇರೆ ಮೂರನೇ ವ್ಯಕ್ತಿ, ಆ ಅಪರಾಧಕ್ಕೆ ಸಂಬಂಧನೇ ಇಲ್ಲದೆ ಇರುವಂಥ ವ್ಯಕ್ತಿಗೆ ಹಸ್ತಾಂತರಿಸಿ ಅಥವಾ ಬೇರೆ ಯಾವುದೇ ಮೂಲದಲ್ಲಿ ಅವರಿಗೆ ಅಳವಡಿಸ್ಕೊಂಡಾಗ ಈ PMLA act, money laundering act applicable ಆಗುತ್ತದೆ. ಸೊ ಈ ಹಂತದಲ್ಲಿ ಈಗ ನಾವು ಸಂಕ್ಷಿಪ್ತವಾಗಿ PMLA act ಬಗ್ಗೆ ನಾವು ತಿಳ್ಕೊಂಡ್ವಿ. ಸೊ ಹೀಗಾಗಿ ಇನ್ನು ಮುಂದಿನ ಹಂತದಲ್ಲಿ ಈ PMLA act ED ಯಾವಾಗ ಯಾರ ಮೇಲೆ ಯಾವ ಥರ ಪ್ರಯೋಗ ಮಾಡ್ಬೋದು ಅನ್ನೋದನ್ನು ಮುಂಬರುವ ದಿನಗಳಲ್ಲಿ ತಿಳ್ಕೊಳ್ಳೋಣ. ಧನ್ಯವಾದಗಳು.